ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಧರ್ಮಸ್ಥಳದಲ್ಲಿ ಎಸ್ ಐ ಟಿ ಬಂದಿದ್ದು ಸೌಜನ್ಯ ಪ್ರಕರಣಕ್ಕಾಗಿ ಅಲ್ಲ ಅಂತ ಸ್ಪಷ್ಟಪಡಿಸಲಾಯಿತು ಆರಂಭದಲ್ಲೇನೆ. ಮತ್ತು ಸೌಜನ್ಯ ಪ್ರಕರಣನ ಮುಟ್ಟುವಂತಹ ಯಾವ ಲಕ್ಷಣಗಳು ಇರಲಿಲ್ಲ. ಆದರೆ ಸೌಜನ್ಯ ಬಿಡಬೇಕಲ್ಲ, ಆಕೆ ತನಗೆ ನ್ಯಾಯ ಬೇಕೇ ಬೇಕು ಅಂತ ಹಠ ಹಿಡಿದ ರೀತಿಯಲ್ಲಿ ಹಾಗೆ ಸುತ್ತಿ ಹೀಗೆ ಸುತ್ತಿ ಎಸ್ ಐ ಟಿ ಅವರೂ ಸಹ ಅದನ್ನು ತೆಗೆದುಕೊಳ್ಳಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿ ಆಗಿದೆ. ಅಧಿಕೃತವಾಗಿ ಈಗಲೂ ಹೇಳ್ತಿದ್ದಾರೆ ನಾವು ಸೌಜನ್ಯ ಪ್ರಕರಣವನ್ನು ತನಿಖೆ ಮಾಡ್ತಿಲ್ಲ ಅಂತ. ಆದರೆ ಧರ್ಮಸ್ಥಳದಲ್ಲಿ ಸಿಕ್ಕಿರುವಂತಹ ಆ ಮೂಳೆಗಳು, ಅಸ್ಥಿಪಂಜರ ಮತ್ತು ಅದನ್ನು ಹೂತು ಹಾಕಿರುವಂತಹ ವ್ಯಕ್ತಿನೇ ಬಂದು ಈ ರೀತಿ ನಾನು ನೂರಾರು ಹೆಣಗಳನ್ನು ಹೂತು ಹಾಕಿದ್ದೀನಿ ಅಂತ ಹೇಳಿರುವಂತಹದ್ದು. ಅದರ ನಡುವೆ ಅದೇ ವ್ಯಕ್ತಿ, ಅದೇ ಚಿನ್ನಯ್ಯ ಸೌಜನ್ಯ ವಿಚಾರದಲ್ಲಿಯೂ ಸಹ ಮಾತಾಡಿರೋದ್ರಿಂದ, ಅದರ ಜೊತೆಗೆ ಮಂಡ್ಯದಿಂದ ಒಬ್ಬ ಮಹಿಳೆ ಬಂದು ಕಿಡ್ನಾಪ್ ಆಗಿದ್ದನ್ನು ನಾನು ನೋಡಿದ್ದೇನೆ, ನಾನೇ ಸಾಕ್ಷಿ ಅಂತ ಹೇಳಿದ್ರಿಂದ ಎಸ್ ಐ ಟಿಗೆ ಬೇರೆ ವಿಧಿ ಇಲ್ಲ. ಅದರ ಬಗ್ಗೆಯೂ ಸಹ ಒಂದಷ್ಟು ತನಿಖೆ ಮಾಡಬೇಕಾದ ಅನಿವಾರ್ಯತೆ ಬಂದಿದೆ. ಆ ತನಿಖೆ ಹೋಗ್ತಿರುವ ರೂತ್ ರೀತಿ ನೋಡ್ತಿದ್ರೆ ಸೌಜನ್ಯ ಪ್ರಕರಣ ರೀಓಪನ್ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಿದ್ದಾವೆ, ಎಲ್ಲ ಲಕ್ಷಣಗಳು ಕಾಣ್ತಿದ್ದಾವೆ. ಸೊ ಆ ಹಿನ್ನೆಲೆಯಲ್ಲಿ ದೊಡ್ಡ ಡ್ರಾಮಾ ಒಂದು ನಡೀತಾ ಇದೆ, ಕಳ್ಳಾಟ ಒಂದು ನಡೀತಾ ಇದೆ. ಉದಯ್ ಕುಮಾರ್ ಜೈನ್ ಉದಯ್ ಕುಮಾರ್ ಜೈನ್ ದಯಾಮರಣಕ್ಕೆ ಅರ್ಜಿ ಹಾಕಿದ್ದಾರೆ. ಅದು ರಾಷ್ಟ್ರಪತಿಗಳಿಗೆ, ರಾಜ್ಯಪಾಲರಿಗೂ ಅಲ್ಲ, ರಾಷ್ಟ್ರಪತಿಗಳಿಗೆ ಒಂದು ಅರ್ಜಿ ಹಾಕೊಂಡಿದ್ದಾರೆ. ನನಗೆ ಸಾಯೋದಕ್ಕೆ ಅವಕಾಶ ಕೊಡಿ, ನಾನು ಸಾಯ್ಬೇಕು, ನಾನು ಬದುಕಿರೋಕ್ಕಾಗಲ್ಲ, ನನ್ನ ಕೈಲಿ ಸಹಿಸ್ಕೊಳಕ್ಕಾಗ್ತಿಲ್ಲ ಅಂತ. ಯಾಕೆ ಅಂತಲೂ ಹೇಳ್ತೀನಿ. ಅದರ ಜೊತೆಗೆ ಯಾರು ಈ ಉದಯ್ ಕುಮಾರ್ ಜೈನ್, ಆತನ ಜೊತೆಯಲ್ಲಿ ಇನ್ನಿಬ್ಬರಿದ್ದಾರಲ್ಲ, ಅವರ ಕಥೆ ಏನು, ಮತ್ತು ಆ ಮಹಿಳೆ, ಆ ಮಂಡ್ಯದ ಮಹಿಳೆ ಹೇಳಿರುವ ಸಾಕ್ಷಿಯಲ್ಲಿ ಅಥವಾ ಆಕೆ ಹೇಳಿರುವಂತಹ ಹೇಳಿಕೆಯಲ್ಲಿ ಈ ಉದಯ್ ಕುಮಾರ್ ಜೈನ್ ಎಲ್ಲಿ ನಿಲ್ತಾನೆ ಅನ್ನೋದನ್ನು ಸಹ ಹೇಳ್ತೀನಿ. ಮೊದಲಿಗೆ ಈ ಉದಯ್ ಕುಮಾರ್ ಜೈನ್ ಯಾರು ಅನ್ನೋದನ್ನು ನೋಡೋದಾದ್ರೆ, ಉದಯ್ ಕುಮಾರ್ ಜೈನ್ ಒಬ್ಬನನ್ನೇ ನೋಡೋದಕ್ಕಾಗೋದಿಲ್ಲ, ಅವನ ಜೊತೆಯಲ್ಲಿ ಇನ್ನಿಬ್ಬರನ್ನು ನೋಡಬೇಕಾಗತ್ತೆ. ಉದಯ್ ಕುಮಾರ್ ಜೈನ್, ಮಲ್ಲಿಕ್ ಜೈನ್, ಧೀರಜ್ ಕೊಲ್ಲ ಅನ್ನುವಂಥ ವ್ಯಕ್ತಿ, ಧೀರಜ್ ಕೊಲ್ಲ ಅನ್ನುವಂಥ ವ್ಯಕ್ತಿಯನ್ನ ನಾವು ನೋಡಬೇಕಾಗುತ್ತೆ. ಆ ಮೂರು ಜನ ಯಾರು ಅಂದ್ರೆ, ಸೌಜನ್ಯ ನಾಪತ್ತೆಯಾಗಿ ಅತ್ಯಾಚಾರ ಆಗಿ ಕೊಲೆಯಾದ ದಿನ ಆ ಪ್ರದೇಶದಲ್ಲಿ ಓಡಾಡ್ತಿದ್ರು ಅಂತ ಸ್ಥಳೀಯರು ಹೇಳಿರುವಂತಹ ಮೂರು ವ್ಯಕ್ತಿಗಳು. ಈ ಸಂತೋಷ್ ರಾವ್ ಅನ್ನುವಂತಹ ಒಬ್ಬ ಮಾನಸಿಕ ಅಸ್ವಸ್ಥ ಅಂತ ಹೇಳಲಾಗುವ ಪಡುವಂತಹ ಒಬ್ಬ ವ್ಯಕ್ತಿಯನ್ನ ಕರ್ಕೊಂಡು ಬಂದಂತಹ ವ್ಯಕ್ತಿಗಳು. ಕರ್ಕೊಂಡು ಅಂದ್ರೆ ಇವನೇ ಮಾಡಿದ್ದಾನೆ, ಇಲ್ಲಿ ಓಡಾಡ್ತಿದ್ದ, ಹಿಡ್ಕೊಳ್ಳಿ ಇವನ್ನ ಅಂತ ಪೊಲೀಸರಿಗೆ ಹಿಡ್ಕಟ್ಟಂತಹ ವ್ಯಕ್ತಿಗಳು ಈ ಮೂರು ಜನ. ಆದರೆ ಸೌಜನ್ಯ ತಾಯಿ ಕುಸುಮಾವತಿ ನನಗೆ ಈ ಮೂರು ಜನರ ಮೇಲೆಯೂ ಸಹ ಅನುಮಾನ ಇದೆ, ಇವರನ್ನು ಸಹ ತನಿಖೆ ಮಾಡಿ ಅಂತ ಆವತ್ತಿನಿಂದಲೂ ಹೇಳ್ಕೊಂಡು ಬರ್ತಿದ್ದಾರೆ. ಆದರೆ ಅವರನ್ನ ಅಧಿಕೃತವಾಗಿ ತನಿಖೆ ಮಾಡಿಲ್ಲ.
ಆಗ ಸಿ ಐ ಡಿ ಮಾಡಲೇ ಇಲ್ಲ, ಸಿ ಬಿ ಐ ಮಾಡಲೇ ಇಲ್ಲ. ಕೋರ್ಟಿಗೆ ಸಲ್ಲಿಸಿರುವಂತಹ ದಾಖಲೆಗಳಲ್ಲಿ ಇವರನ್ನ ಯಾವುದೇ ರೀತಿ ತನಿಖೆಗೆ ಒಳಪಡಿಸುವುದರ ಒಳಪಡಿಸಿರುವುದರ ಬಗ್ಗೆ ಯಾವ ರೀತಿಯಾದಂತಹ ಮಾಹಿತಿ ಇಲ್ಲ, ಯಾವ ಮಾಹಿತಿನೂ ಇಲ್ಲ. ಆದರೆ ಇವರು ಮೂರು ಜನ ಮಾತ್ರ ಪ್ರತ್ಯೇಕವಾಗಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನಮ್ಮನ್ನ ತನಿಖೆಗೆ ಒಳಪಡಿಸಿದ್ರು, ನಮ್ಮ ರಕ್ತ ಪರೀಕ್ಷೆ ಮಾಡಿದ್ರು, ಡಿ ಎನ್ ಎ ಪರೀಕ್ಷೆ ಮಾಡಿದ್ರು, ಆಲ್ಮೋಸ್ಟ್ ಬ್ರೈನ್ ಮ್ಯಾಪಿಂಗ್ವರೆಗೂ ಹೋಗಿದ್ರು, ಏನೇನೋ ಹೇಳಿದ್ರು. ಹಾಗಾದ್ರೆ ಪೊಲೀಸರು ಯಾಕೆ ಅದನ್ನ ಸಿ ಐ ಡಿ ಆಗಿರ್ಬೋದು, ಸಿ ಬಿ ಐ ಆಗಿರ್ಬೋದು, ಕೋರ್ಟಿಗೆ ಹೇಳಲಿಲ್ಲ? ಅದು ಒಂದು ದೊಡ್ಡ ಪ್ರಶ್ನೆ. ಇವರು ಯಾಕೆ ಪ್ರೆಸ್ ಕಾನ್ಫರೆನ್ಸ್ ನಡೆಸಿ ಆ ವಿಚಾರಗಳನ್ನ ಹೇಳಿದ್ರು, ಅದೊಂದು ದೊಡ್ಡ ಪ್ರಶ್ನೆ. ಸೊ ಈ ಥರ ಎಲ್ಲ ನಡೀತಿತ್ತು. ಹೇಗೋ ಸಿ ಬಿ ಐ ಕೂಡ ಕ್ಲೋಷರ್ ಕೊಡ್ತು. ಆ ಪಾಪ ಅವನು ಒಂದಷ್ಟು ವರ್ಷ, ಸಂತೋಷ್ ರಾವ್ ಅನ್ನುವಂಥವನು ಒಂದಷ್ಟು ವರ್ಷ ಜೈಲಲ್ಲಿದ್ದು ಬಿಡುಗಡೆ ಆದ, ಅವನು ನಿರ್ದೋಷಿ ಅಂತಾಯ್ತು. ಹಾಗಾದ್ರೆ ಕೊಂದಿದ್ದು ಯಾರು ಸೌಜನ್ಯನ ಅನ್ನುವ ಪ್ರಶ್ನೆ ಹಾಗೆ ಉಳ್ಕೊಳ್ತು. ಆದ್ರೆ ತನಿಖೆ ಮಾತ್ರ ಸಂಪೂರ್ಣ ಮುಗಿದು ಹೋಯ್ತು, ಇನ್ಮೇಲೆ ಇಲ್ಲ ಅಂತ ಹೇಳಿದ್ರು. ಎಸ್ ಐ ಟಿ ವಿಚಾರ ಬಂದಾಗ ಇಲ್ಲಿ ಸಾಕಷ್ಟು ಹೆಣಗಳನ್ನು ಹೂತಿಟ್ಟಿದ್ದೀನಿ ಅಂತ ಚಿನ್ನಯ್ಯ ಬಂದು ದೂರು ಕೊಟ್ಟಾಗ, ಅದಕ್ಕಾಗಿ ಎಸ್ ಐ ಟಿಯನ್ನು ರಚನೆ ಮಾಡಿದಾಗ ಆಗಲೂ ಸಹ ಸೌಜನ್ಯ ಪ್ರಕರಣ ಮುಗಿದ ಕತೆ, ಮುಗಿದ ಅಧ್ಯಾಯ, ಅದರ ಬಗ್ಗೆ ಮರು ತನಿಖೆ ಇಲ್ಲವೇ ಇಲ್ಲ. ಈ ಪ್ರಕರಣದ ಈ ಎಸ್ ಐ ಟಿ ಈ ಪ್ರಕರಣ ಅಂದ್ರೆ ಸೌಜನ್ಯ ಪ್ರಕರಣನ ಮುಟ್ಟೋದಿಲ್ಲ ಅಂತ ಹೇಳಿದ್ರು. ಆದರೆ ಈಗ ಆ ಮಹಿಳೆ ಒಬ್ಬರು ಬಂದ್ರಲ್ಲ ಮಂಡ್ಯದಿಂದ, ಅವರು ಹೇಳಿದಂತಹ ವಿಚಾರಗಳು ಪ್ಲಸ್ ಚಿನ್ನಯ್ಯನ ವಿಚಾರಣೆ ಸಂದರ್ಭದಲ್ಲಿ ಸೌಜನ್ಯ ಮಾತುಗಳು ಬಂದಿರುವಂತಹದ್ದು, ಚಿನ್ನಯ್ಯನ ಕೆಲವು ಇಂಟರ್ವ್ಯೂಗಳಲ್ಲಿ ಸೌಜನ್ಯ ವಿಚಾರವೂ ಬಂದಿರೋದ್ರಿಂದ ಎಸ್ ಐ ಟಿ ಈಗ ಕೆದಕಬೇಕಾದಂತಹ ಅನಿವಾರ್ಯತೆಗೆ ಬಿತ್ತು. ಹಾಗಾಗಿ ಈ ಮೂರೂ ಜನರನ್ನ ಮತ್ತೆ ಕರೆಸ್ಕೊಂಡು ವಿಚಾರಣೆ ಮಾಡಿದೆ. ಹಾಗಾದ್ರೆ ಆ ಮಹಿಳೆ ಹೇಳಿದ್ದೇನು? ಆ ಮಹಿಳೆ ಸಂಪೂರ್ಣವಾಗಿ ವಿವರಗಳನ್ನು ನಾನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ಏನೇನು ನಡೀತು ಅಂತ. ಆದರೆ ಆ ಮಹಿಳೆ ಹೇಳುವಂತಹದ್ದು, ಒಂದಷ್ಟು ಜನ ಬಂದರು ನಮ್ಮ ಹತ್ರ, ಆ ಕಿಡ್ನಾಪ್ ಆದ ನಂತರ ಬಂದರು, ಕಿಡ್ನಾಪಿಗೆ ಮೊದಲು ಬಂದರು, ಕಿಡ್ನಾಪು ನಾವು ನೋಡಿದ್ವಿ, ನಾನು ನನ್ನ ಜೊತೆ ಇದ್ದಂತಹ ವಯೋವೃದ್ಧ ಮಹಿಳೆ ಒಬ್ಬರು ನೋಡಿದ್ರು, ನಾನೀಗ ಅದಕ್ಕೆ ಸಾಕ್ಷಿಯಾಗಿ ಬಂದಿದ್ದೇನೆ ಅಂತ. ಆಕೆ ಆ ಎಲ್ಲ ವಿಚಾರಗಳನ್ನು ಹೇಳಬೇಕಾದ್ರೆ ಇನ್ನೊಂದು ವಿಚಾರವನ್ನು ಹೇಳ್ತಾಳೆ. ಅದರಲ್ಲಿ ಒಬ್ಬ ಆಟೋ ಚಾಲಕ ತೊದಲ್ತಾನೆ, ಬಿಕ್ಕಳಿಸ್ತಾನೆ ಅಂತ ಹೇಳಿದ್ರು ಆ ಮಹಿಳೆ. ಈ ಉದಯ್ ಕುಮಾರ್ ಜೈನ್ ಆಟೋ ಚಾಲಕ ಬಿಕ್ಕಳಿಸ್ತಾನೆ, ತೊದಲ್ತಾನೆ. ಅಲ್ಲಿಗೆ ನಿಮಗೊಂದು ಸ್ಪಷ್ಟತೆ ಸಿಗ್ಬೋದು, ಏನು ಯಾರು ಎತ್ತ ಅನ್ನೋದು. ಅದು ಆ ಕಡೆ. ಆದರೆ ಈ ಉದಯ್ ಜೈನನ್ನ ಪರ್ಟಿಕ್ಯುಲರ್ ಆಗಿ ತುಂಬಾನೇ ಡ್ರಿಲ್ ಮಾಡಿದ್ದಾರೆ ಎಸ್ ಐ ಟಿ ಅವರು. ತುಂಬಾನೇ ಡ್ರಿಲ್ ಮಾಡಿ ಎರಡು ಮೂರು ದಿನ ಆತನ ವಿಚಾರಣೆಯನ್ನು ನಡೆಸಿದ್ದಾರೆ. ಇನ್ನೂ ಬಿಟ್ಟಿಲ್ಲ, ಮತ್ತೆ ಮಾಡುವ ಎಲ್ಲ ಲಕ್ಷಣಗಳು ಇದೆ. ಅದರಿಂದ ಬೇಸತ್ತು ನನಗೆ ಸಿಕ್ಕಾಪಟ್ಟೆ ಅವಮಾನ ಆಗ್ತಿದೆ, ನಾನು ಏನೂ ಮಾಡಿಲ್ಲ ಅಂದ್ರೂ ಸಹ ಪದೇ ಪದೇ ನನ್ನ ಹೆಸರು ಬರ್ತಿದೆ, ಹಾಗಾಗಿ ನನಗೆ ದಯಾಮರಣವನ್ನ ಹೊಂದೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ರಾಷ್ಟ್ರಪತಿ ಮುರ್ಮು ಅವರಿಗೆ ಪತ್ರವನ್ನು ಬರೆದಿದ್ದಾನೆ, ಈತ ಅರ್ಜಿಯನ್ನು ಹಾಕೊಂಡಿದ್ದಾನೆ. ಅದು ಯಾವತ್ತಿಗೂ ಓಕೆ ಆಗಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಭಾರತದಲ್ಲಿ ಅದಕ್ಕೆ ಅವಕಾಶ ಇಲ್ಲ, ದಯಾಮರಣಕ್ಕೆ ಭಾರತದಲ್ಲಿ ಕಾನೂನಾತ್ಮಕವಾಗಿ ಅವಕಾಶ ಇಲ್ಲ. ಆ ರೀತಿ ಏನಾದರೂ ಮಾಡಿಕೊಂಡ್ರೆ ಅದು ಸೂಸೈಡ್ ಆಗುತ್ತೆ, ಅದು ಆತ್ಮಹತ್ಯೆ ಆಗುತ್ತೆ ಹೊರತು ದಯಾಮರಣ ಅಂತ ಅನ್ಸ್ಕೊಳ್ಳೋದಿಲ್ಲ. ಅದಕ್ಕೆ ಸರ್ಕಾರ ಯಾವುದೇ ಕಾರಣಕ್ಕೂ ಯಾವುದೇ ಪರಿಸ್ಥಿತಿಯಲ್ಲಿ ಎಂಥದ್ದೇ ಪರಿಸ್ಥಿತಿಯಲ್ಲಿ ಡಾಕ್ಟರ್ಸ್ ಹೇಳೇ ಬಿಟ್ಟಿದ್ದಾರೆ, ನರಳಿ ನರಳಿ ಸಾಯಬೇಕಾದಂತಹ ಕಾಯಿಲೆ ಬಂದ್ಬಿಟ್ಟಿದೆ, ಪಾಪ ನಾವೇ ಸಾಯಿಸೋದಕ್ಕೆ ಒಂದು ಅವಕಾಶ ಕೊಡಿ, ಒಂದು ಇಂಜೆಕ್ಷನ್ ಹಾಕಿ ಮುಗಿಸ್ಬಿಡ್ತೀವಿ, ಯಾಕಷ್ಟು ನೋವು ಅನುಭವಿಸ್ಬೇಕು, ಹೇಗೂ ಬದುಕಲ್ಲ, ಬದುಕಿರೋ ಕೆಲವು ದಿನ ನರಳಬೇಕಾಗತ್ತೆ. ಅದಕ್ಕೂ ಹಂಗಿದ್ರು ಸಹ ಅಂತಹ ಸನ್ನಿವೇಶದಲ್ಲಿಯೂ ಸಹ ರಾಷ್ಟ್ರಪತಿಗಳಾಗಲಿ ಯಾರೇ ಆಗಲಿ ಈ ದೇಶದಲ್ಲಿ ದಯಾಮರಣಕ್ಕೆ ಒಪ್ಪಿಗೆ ಸೂಚಿಸೋದಕ್ಕೆ ಇಲ್ಲಿಯವರೆಗೆ ನಡೆದಿಲ್ಲ, ನಡೆಯೋದು ಸಾಧ್ಯನೂ ಇಲ್ಲ ಅಂತ ಅನ್ಸುತ್ತೆ. ಆದರೂ ಹಾಕೊಂಡಿದ್ದಾನೆ. ಸೊ ಇದರ ಅರ್ಥ ಏನು? ಈಗ ಈ ಪ್ರಕರಣ ಮತ್ತೆ ಜೀವ ಪಡ್ಕೊಂಡಿದೆ, ಸೌಜನ್ಯ ಮತ್ತೆ ನ್ಯಾಯ ಕೇಳ್ತಿರೋದ್ರಿಂದ ಮತ್ತೆ ಇವ್ರಿಗೆ ಬ್ರೈನ್ ಮ್ಯಾಪಿಂಗ್ ಆಗುತ್ತಾ? ಮತ್ತೆ ಅಲ್ಲ, ಬ್ರೈನ್ ಮ್ಯಾಪಿಂಗ್ ಆಗುತ್ತಾ? ಮಂಪರು ಪರೀಕ್ಷೆ, ಬ್ರೈನ್ ಮ್ಯಾಪಿಂಗ್ ಅಂದ್ರೆ ಮಂಪರು ಪರೀಕ್ಷೆ ಮಾಡ್ತಾರ. ಆ ಮಂಪರು ಪರೀಕ್ಷೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಇವನು ನಾಟಕ ಆಡ್ತಿದ್ದಾನ, ದಯಾಮರಣ ಕೊಟ್ಬಿಡಿ ನಾನು ಸತ್ಯ ಹೋಗ್ತೀನಿ ಅಂತ. ಹಾಗಾದ್ರೆ ಅಷ್ಟು ಭಯ ಯಾಕೆ? ಯಾರಿಂದ ಅಷ್ಟು ಭಯ? ಅವನು ಮಂಪರು ಪರೀಕ್ಷೆಯಲ್ಲಿ ಕೆಲವು ವಿಚಾರಗಳನ್ನ ಹೇಳಿದ್ರೆ ಒಂದಷ್ಟು ಜನಕ್ಕೆ ಸಮಸ್ಯೆ ಆಗುತ್ತಾ? ಆ ಒಂದಷ್ಟು ಜನ ಯಾವ ಸ್ಥಾನದಲ್ಲಿದ್ದಾರೆ, ಎಷ್ಟು ಎತ್ತರದಲ್ಲಿದ್ದಾರೆ, ಎಷ್ಟು ಪವರ್ಫುಲ್ ಇದ್ದಾರೆ, ಆ ಕಾರಣಕ್ಕಾಗಿ ಅವರಿಂದ ಒತ್ತಡ ಇದೆಯಾ, ನೀನು ದಯಾಮರಣಕ್ಕಾದ್ರೂ ಅಪ್ಲೈ ಮಾಡು, ಏನೇ ಆಗ್ಲಿ ಬ್ರೈನ್ ಮ್ಯಾಪಿಂಗ್ ನಿನಗೆ ನಡಿಬಾರ್ದು, ನಡೆದ್ರೆ ನಾವೆಲ್ಲ ಸಿಗಾಕೊಳ್ತೀವಿ, ಆ ರೀತಿ ಏನಾದ್ರೂ ಇದೆಯಾ? ಎಲ್ಲ ಅನುಮಾನಗಳು ಬರ್ತವೆ. ಸೊ ಬ್ರೈನ್ ಮ್ಯಾಪಿಂಗ್ ಇಂದ ತಪ್ಪಿಸ್ಕೊಳ್ಳೋದಕ್ಕೆ, ಮಂಪರು ಪರೀಕ್ಷೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಈ ಒಂದು ಉದಯ್ ಕುಮಾರ್ ಜೈನ್ ಅನ್ನುವಂಥವನು ಈ ಕಳ್ಳಾಟ ಆಡ್ತಿದ್ದಾನ, ದಯಾಮರಣದ ಕಳ್ಳಾಟ ಆಡ್ತಿದ್ದಾನ? ಈಗ ಬರ್ತಿರುವಂತಹ ಪ್ರಶ್ನೆಗಳು. ಯಾಕೆಂದ್ರೆ ಎಂತೆಂಥವ್ರಿಗೂ ತಿಂಗಳುಗಟ್ಟಲೆ ಡ್ರಿಲ್ಲಿಂಗ್ ಮಾಡಿದ್ರು ಸಹ ಯಾರು ದಯಾಮರಣಕ್ಕೆ ಹೋಗ್ತಿಲ್ಲ. ಎಷ್ಟೆಷ್ಟೋ ಕೇಸುಗಳು, ಇದೊಂದೇ ಕೇಸಲ್ಲ. ಈ ಕೇಸಲ್ಲಂತೂ ಆರೋಪ ಮಾಡಿದವರನ್ನೇ ಅಷ್ಟೆಲ್ಲ ಹಿಂಸಿಸ್ತಾ ಇದ್ದಾರೆ, ಅಷ್ಟೊಂದು ಡ್ರಿಲ್ಲಿಂಗ್ ಮಾಡ್ತಿದ್ದಾರೆ, ಅಷ್ಟೊಂದು ಇದು ಹೇಳಿಕೆ ಮೇಲೆ ಹೇಳಿಕೆ ಪಡ್ಕೊಳ್ತಿದ್ದಾರೆ, ಅಷ್ಟೊಂದು ಅವರನ್ನ ವಿಚಾರಣೆ ಮಾಡ್ತಿದ್ದಾರೆ. ಆದ್ರೆ ಯಾರು ಸಹ ದಯಾಮರಣ, ನಾನು ಸತ್ಯ ಹೋಗ್ಬಿಡ್ತೀನಿ, ಬೇಕಾಗಿಲ್ಲ ನನಗೆ ಅಂತಿಲ್ಲ. ನೀವು ಮಟ್ಟಣ್ಣವ್ರನ್ನ ತಗೋಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ತಗೋಬೋದು, ಸಮೀರ್ನ ತಗೋಬೋದು, ಯಾರು ಯಾರು ಯಾರೆಲ್ಲ ಆರೋಪ ಮಾಡ್ತಿದ್ದಾರೆ ಅವ್ರನ್ನೆಲ್ಲ ಡ್ರಿಲ್ ಮಾಡ್ತಿದ್ದಾರೆ ದೊಡ್ಡ ಮಟ್ಟದಲ್ಲಿ. ಆದರೆ ಇವನು ಮಾತ್ರ ಎರಡು ಮೂರು ದಿನದ ಡ್ರಿಲ್ಲಿಂಗೇನೆ ನನಗೆ ದಯಾಮರಣ ಕೊಟ್ಟುಬಿಡಿ ಅಂತಾನಲ್ಲ. ಆಗ ಅನುಮಾನಗಳು ಇನ್ನಷ್ಟು ದಟ್ಟ ಆಗೋದು. ನಾನು ಹೇಳ್ದಂಗೆ ಯಾರ್ದಾದ್ರೂ ಒತ್ತಡ ಇದೆಯಾ, ಯಾರ್ದಾದ್ರೂ ಹೆಸರು ಹೊರಗೆ ಬರುತ್ತೆ ಅನ್ನೋ ಭಯ ಇದೆಯಾ? ಮಂಪರು ಪರೀಕ್ಷೆಗೆ ಹೋದರೆ ಮಂಪರು ಪರೀಕ್ಷೆ ಮಾಡಿಸ್ಬಿಡ್ತಾರೆ ಅನ್ನೋ ಭಯ ಇದೆಯಾ? ಮಂಪರು ಪರೀಕ್ಷೆಗೆ ಹೋದರೆ ತಾನು ಎಲ್ಲ ಬಾಯಿ ಬಿಟ್ಬಿಟ್ರೆ ಸರ್ವನಾಶ ಆಗುತ್ತೆ, ದೊಡ್ಡ ಸಾಮ್ರಾಜ್ಯ ಸರ್ವನಾಶ ಆಗುತ್ತೆ ಅನ್ನೋ ಭಯ ಇದೆಯಾ?
ಆ ಕಾರಣಕ್ಕೆ ಅವನು ಕಳ್ಳಾಟ ಆಡ್ತಿದ್ದಾನ. ಆ ಪ್ರಶ್ನೆಗಳು ಎದ್ದೊಳುತ್ತೆ ಎದ್ದೊಳುತ್ತೆ. ಅದೇನೇ ಇರಲಿ, ಎಸ್ ಐ ಟಿ ಬಯಸದೆಯೋ ಬಯಸದೇ ಇದೆಯೋ, ಸೌಜನ್ಯ ಪ್ರಕರಣ ಅಂತೂ ಈಗೇನೋ ಒಂದು ಮಟ್ಟಕ್ಕೆ ಮತ್ತೆ ಮರು ತನಿಖೆಗೆ ಹೋಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಆ ರೀತಿಯಾದಂಥ ಎಲ್ಲ ಬೆಳವಣಿಗೆಗಳು ನಡೀತಾ ಇದೆ. Will see what happens, will see. So ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.